ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಮಳೆ ಪ್ರಬಂಧ ಮಳೆ ಪ್ರಬಂಧದ ಈ ಒಂದು ವಿಡಿಯೋ ನಿಮಗೂ ಕೂಡ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೂನ್ ಬಂದ ತಕ್ಷಣ ಮಳೆ ಶುರುವಾಗುತ್ತೆ. ಮಳೆ ಬಗ್ಗೆ ಪ್ರಬಂಧ ಕೂಡ ಬರಿಬೇಕಾಗತ್ತೆ. ಹಾಗೆ ಮಕ್ಕಳಿಗೆ ಮಳೆ ಬಗ್ಗೆ ಪ್ರಬಂಧ ಬರ್ಕೊಂಡು ಬನ್ನಿ ಅಂತ ಶಾಲೆಯಲ್ಲಿ ಹೇಳಿರ್ತಾರೆ. ಅದೇ ರೀತಿ ಮಕ್ಕಳಿಗೋಸ್ಕರ ಬರೆದಂಥ ಈ ಒಂದು ಮಳೆ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ಪೀಠಿಕೆ. ಮಳೆಗಾಲವು ನಮ್ಮ ಜೀವನದಲ್ಲಿ ಬಹುಮುಖ್ಯವಾದ ಒಂದು ಕಾಲಘಟ್ಟವಾಗಿದೆ. ಇದು ಪ್ರತಿ ವರ್ಷ ಜೂನ್ ಮಾಸದಲ್ಲಿ ಆರಂಭವಾಗಿ ಸೆಪ್ಟೆಂಬರ್ನ ಮಧ್ಯಭಾಗದವರೆಗೆ ಪ್ರಕೃತಿಯ ಪರಿಪೂರ್ಣತೆಯನ್ನು ತೋರಿಸುವ ಒಂದು ಸಮಯವಾಗಿದೆ. ಮಳೆಗಾಲದಲ್ಲಿ ಪ್ರಕೃತಿ ತನ್ನ ಹಸಿರು ಹೊದಿಕೆಯನ್ನು ಧರಿಸುತ್ತದೆ. ಮಳೆ ನೀರಿನೊಂದಿಗೆ ಭೂಮಿಯ ಉರ್ವರಾಗುತ್ತದೆ. ಬೆಳೆಗಳು ಉತ್ತಮವಾಗಿ ಬೆಳೆಯಲು ನೆರೆ ನೆರವಾಗುತ್ತದೆ. ಮಳೆಗಾಲದಲ್ಲಿ ಮಕ್ಕಳಿಗೆ ಆನಂದದ ದಿನಗಳು. ವಿವರಣೆ: ಮರಗಳು, ಗಿಡಗಳು, ಹಸಿರು ಹುಲ್ಲುಗಳು ಎಲ್ಲೆಡೆ ಅರಳುತ್ತವೆ. ಕೃಷಿಕರು ತಮ್ಮ ಕೃಷಿಕರು ತಮ್ಮ ಹೊಲಗಳ ಹೊಲಗಳಲ್ಲಿ ಬೆಳೆ ಬೆಳೆದು ಬೆಳೆಯುವುದಕ್ಕೆ ತಯಾರಿ ನಡೆಸುತ್ತಾರೆ. ಮಳೆಯೊಂದಿಗೆ ನದಿ ನದಿಗಳು, ಕೆರೆಗಳು, ಜಲಾಶಯಗಳು ತುಂಬಿ ಹರಿದು ಜನರ ಕುಡಿಯುವ ನೀರಿನ ಸಮಸ್ಯೆ ಪರಿಹಾರವಾಗುತ್ತದೆ. ಮಳೆಗಾಲದಲ್ಲಿ ಸಮಯದಲ್ಲಿ ಹಲವು ಸಮಸ್ಯೆಗಳು ಉಂಟಾಗುತ್ತವೆ. ಆ ಅವರು ಚಿನ್ನದ ಬೆಳ್ಳಿದ ಹನಿಗಳೊಂದಿಗೆ ಆಟವಾಡುತ್ತಾರೆ. ಹತ್ತು ರೂಪಿನ ಅಡಿಯಲ್ಲಿ ನಿಂತು ಮಳೆಗಾಲದ ಶೀತಲ ಸವಿಯುತ್ತಾರೆ. ತತ್ತರಿಸುವ ಪರಿಸರದಲ್ಲಿ ಜನ ಜೀವನವು ಹದಗೆಡುವುದು ಸಹಜ. ಕೊನೆಯದಾಗಿ ಉಪಸಂಹಾರ. ಆದರೆ ಮಳೆಗಾಲದ ಸಂಭ್ರಮವೇ ವಿಭಿನ್ನ. ಮಳೆಯ ಧಾರಾಕಾರ ಅವಧಿಯಲ್ಲಿ ಚಹಾ ಲೇಖಕರು, ಕಲಾವಿದರು ಮಳೆಗಾಲದ ಸಾರಿ ಚಹಾ, ಬೋಂಡಾ, ಬಜ್ಜಿ ತಿನ್ನಲು ಹೆಮ್ಮೆಯ ಸಮಯ. ಕವಿಗಳು, ಲೇಖಕರು, ಕಲಾವಿದರು ಮಳೆಗಾಲದ ಸುಂದರ ಚಿತ್ರವನ್ನು ಚಿತ್ರಣವನ್ನು ತಮ್ಮ ರಚನೆಗಳಲ್ಲಿ ಮೂಡಿಸಿರುತ್ತಾರೆ. ಪ್ರತಿ ಮಳೆಗಾಲವು ನಮ್ಮ ಬದುಕಿನಲ್ಲಿ ಹೊಸತನ ತರಲು ಮಳೆಗಾಲವು ಪ್ರ ಪ್ರಕೃತಿಯೊಡನೆ ನಮ್ಮ ಸಂಬಂಧವನ್ನು ಮತ್ತಷ್ಟು ಗಾಢಗೊಳಿಸುತ್ತದೆ ಅಂತ ಹೇಳ್ತಾ ಇವತ್ತಿನ ಮಳೆಗಾಲದ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.